ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ VDO three sixty ಚಾನೆಲ್ಗೆ ಒಬ್ಬರು ವಿಶೇಷ ವ್ಯಕ್ತಿಗಳನ್ನ ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಆ, ಶ್ರೀಯುತರು ಇಲ್ಲೇ ನೋಡ್ತಾ ಇರ್ಬೋದು, ತಾವು ಒಂದು ವಿಚಿತ್ರ ಒಂದು ಗ್ರಂಥಾಲಯ ನಡೆಸ್ತಾ ಇದ್ದಾರೆ. ಬಹಳ ವರ್ಷಗಳಿಂದ ಒಂದು ಬುಕ್ ಕಲೆಕ್ಟ್ ಮಾಡೋ ಹವ್ಯಾಸದಿಂದ ಇವತ್ತು ಒಂದು ಆ, ನೂರಾರು ಜನಕ್ಕೆ ಅನುಕೂಲ ಆಗೋ ಒಂದು ಆ, ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ. ನೇರವಾಗಿ ಅವ್ರ ಮುಖಾಂತರನೇ ಅವ್ರು ಏನ್ ಮಾಡ್ತಾ ಇದ್ದಾರೆ, ಅವ್ರ ಹೆಸರು, ಅವ್ರ ಹಿನ್ನೆಲೆ ಎಲ್ಲ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ಹಾ, ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ನನ್ನ ಹೆಸರು ರಾಮಚಂದ್ರ ಅಂತ ಹೇಳಿ.
ನಿಮ್ಮ ಊರು, ತಂದೆ ತಾಯಿ?
ಆ, ತುಮಕೂರು ಜಿಲ್ಲೆ ತುರುವೇಕೆರೆ ನಮ್ಮ ಊರು.
ಓಕೆ ಸರ್.
ನಮ್ಮ ತಂದೆ ಆ, ತಮ್ಮಯ್ಯ ಅಂತ ಹೇಳಿ, ತಾಯಿ ಸುಶೀಲಮ್ಮ ಅಂತ ಹೇಳಿ.
Okay ಓಕೆ ಸರ್.
ಸೊ ಈ ಗ್ರಂಥಾಲಯವನ್ನು ಎರಡ್ ಸಾವಿರದ ಒಂಬತ್ತರಲ್ಲಿ ಪ್ರಾರಂಭ ಮಾಡಿದ್ವಿ.
ಓಕೆ ಸರ್.
ಈ ವ- ಪ್ರಾರಂಭ ಮಾಡೋ ಉದ್ದೇಶ ಏನು ಅಂತಂದ್ರೆ, ಸೊ ಕೆಲವೊಂದು ಅಮೂಲ್ಯವಾದ ಗ್ರಂಥಗಳು ರೀಪ್ರಿಂಟ್ ಆಗ್ತಾ ಇಲ್ಲ, ಹಾಗಾಗಿ ಮೂಲ ಮಾಹಿತಿಗಳು ಲಭ್ಯ ಆಗ್ತಾ ಇಲ್ಲ.
Correct correct
ಹಾಗಾಗಿ ಅಂತಹ ಗ್ರಂಥಗಳನ್ನ ಶೇಖರಣೆ ಮಾಡುವಂಥದ್ದು, ಪ್ರಿಸರ್ವ್ ಮಾಡುವಂಥದ್ದು.
okay
so ಎರಡನೇ ಉದ್ದೇಶ ಏನಂದ್ರೆ, ಈಗ ಟಿ ವಿ ಮೊಬೈಲ್ ಎಲ್ಲ ಬರ್ತಿಂದ ಪುಸ್ತಕ ಓದೋ ಹವ್ಯಾಸ ಕಡಿಮೆ ಆಗ್ತಾ ಐತೆ ಅಂತ ಹೇಳ್ತಾರಲ್ಲ, ಹಾಗಾಗಿ ಅದನ್ನ ಮತ್ತೆ ಪುಸ್ತಕ ಓದೋ ಹವ್ಯಾಸನ ಬೆಳೆಸಬೇಕು, ಓದುಗರಲ್ಲಿ ಪುಸ್ತಕನ ಪ್ರೀತಿಯನ್ನು ಬೆಳೆಸಬೇಕು ಅನ್ನೋ ಉದ್ದೇಶದಿಂದ ಆ, ಎಲ್ಲ ಎಲ್ಲ ರೀತಿಯ ಪುಸ್ತಕಗಳನ್ನು ಕೂಡ ಇಲ್ಲಿ ಆ, ಸಂಗ್ರಹ ಮಾಡಲಾಗಿದೆ.
okay
ಮತ್ತು ಮೂರನೇ ಉದ್ದೇಶ ಏನಂದ್ರೆ, ಈ ಊರಿನಲ್ಲಿ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ತಗೊಳ್ಳೋದಿದೆಯಲ್ಲ, ಸೊ ಅವರಿಗೆಲ್ಲ ಪುಸ್ತಕಗಳು ಸಿಗ್ತಾ ಇಲ್ಲ.
ಹೌದು, ಖಂಡಿತ.
ಸೊ ಸಿಕ್ಕಿದ್ರು ಕೂಡ ಅದನ್ನ ಕೊಂಡ್ಕೊಳ್ಳೋ ಚೈತನ್ಯ ಇರೋದಿಲ್ಲ.
ಹೌದು,
ಹಾಗಾಗಿ ಎಷ್ಟೋ ಜನ ಎಕ್ಸಾಮ್ ತಗೊಳ್ಳೋದೇ ಬಿಟ್ಬಿಡ್ತಾರೆ.
ನಿಜ.
ಹಾಗಾಗಿ ಆಯಾ ಟೈಮಲ್ಲಿ ಏನೇನು ಎಕ್ಸಾಮ್ಗಳು ಕಾಲ್ ಮಾಡ್ತಾರೆ, ಸೊ ಅಂಥ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಬುಕ್ಸ್ಗಳನ್ನೆಲ್ಲ ತರಿಸಿ ಸೊ ಅವರಿಗೆ ಲಭ್ಯ ಓದೋಕ್ಕೆ ಲಭ್ಯ ಆಗುವಂತೆ ಆ, ಮಾಡಿರೋದ್ರಿಂದ ಹಾಗಾಗಿ ಈ ಮೂರು ಉದ್ದೇಶ ಇಟ್ಕೊಂಡು ಗ್ರಂಥಾಲಯವನ್ನು ಪ್ರಾರಂಭ ಮಾಡಿದ್ದು. ಈಗಾಗಲೇ ಈ ಗ್ರಂಥಾಲಯದಲ್ಲಿ ಇಪ್ಪತ್ತು ಸಾವಿರ ಪುಸ್ತಕಗಳಿದೆ.
Yes sir,
so ಎಲ್ಲ category from A to Z, ಎಲ್ಲ ರೀತಿ ಸಣ್ಣ ಮಕ್ಕಳಿಂದ ಹಿಡಿದು ಪಿ ಎಚ್ ಡಿ ಮಾಡೋವರೆಗೂ ಕೂಡ ಅನುಕೂಲವಾಗುವಂಥ ಎಲ್ಲ ರೀತಿಯ ಬುಕ್ಸ್ಗಳು ಕೂಡ ಆ, ಇಲ್ಲಿ ಸಂಗ್ರಹ ಮಾಡಿದ್ದೀನಿ.
ಕರೆಕ್ಟು,
ಆ, ಮತ್ತೆ ಇಲ್ಲಿಗೆ ಈ ಪ್ರಾರಂಭ ಮಾಡಿದ್ಮೇಲೆ ಇಲ್ಲಿಗೆ ಬರೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಬರೀ ಗ್ರಂಥಾಲಯ ಮಾಡಿ ಪುಸ್ತಕಗಳನ್ನ ಇಟ್ಟರೆ ಸಾಲದು, ಸೊ ಜನರಿಗೆ ಯಾವ ರೀತಿ ಪುಸ್ತಕ ಓದಬೇಕು ಅನ್ನೋದು ಕೂಡ ಕನ್ಫ್ಯೂಷನ್ ಇರ್ತಾರೆ. ಸೊ ಹಾಗಾಗಿ ತಿಂಗಳಿಗೊಂದು ಪುಸ್ತಕ ಪರಿಚಯ ಅಂತ ಹೇಳಿ ಕಾರ್ಯಕ್ರಮನ ಪ್ರಾರಂಭ ಮಾಡಿದೆ.
ನಿಜ.
ಸೊ ಇಲ್ಲೇ ನಮ್ಮ ಗ್ರಂಥಾಲಯಕ್ಕೆ ಅಟ್ಯಾಚ್ ಆಗಿ ಒಂದು ಆಡಿಟೋರಿಯಂ ಇದೆ.
ಓಕೆ
ಅಲ್ಲಿ ಪ್ರತಿ ತಿಂಗಳು ಮೊದಲನೇ ಶನಿವಾರ ಒಂದು ಪುಸ್ತಕ ಪರಿಚಯ ಕಾರ್ಯಕ್ರಮ ಅಂತ ನಡೆಯುತ್ತೆ. ಸೊ ಅಲ್ಲಿ ಪ್ರತಿ ತಿಂಗಳು ಒಬ್ಬರು ರಿಸೋರ್ಸ್ ಪರ್ಸನ್ಸ್ ಬರ್ತಾರೆ.
ಓಕೆ
ಆ ಸಂಪನ್ಮೂಲ ವ್ಯಕ್ತಿಗಳು ಬಂದು ಒಂದು ಗಂಟೆ ಒಂದು ಪುಸ್ತಕದ ಬಗ್ಗೆ ಮಾತಾಡ್ತಾರೆ.
ಆ ಥರದ
ಅಂದ್ರೆ ಉದ್ದೇಶ ಏನು ಅಂದ್ರೆ, ಓದಕ್ಕಾಗದಲ್ಲೇ ಇರೋರಿಗೆ, ಓದಕ್ಕೆ ಪುರ್ಸತ್ ಮಾಡ್ಕೊಳ್ಳದೇ ಇರೋರಿಗೆ, ಸೊ ಅವರು ಒಂದು ಅಟ್ಲೀಸ್ಟ್ ಒಂದು ಪುಸ್ತಕದ ಬಗ್ಗೆ ಒಂದು ತಿಂಗಳು ಅದ್ರ ಬಗ್ಗೆ ತಿಳ್ಕೊಳ್ಳಿ.
ಓಕೆ,
ಆಮೇಲೆ ಆಸಕ್ತಿ ಇದೆ ಆ ಪುಸ್ತಕನ ಗ್ರಂಥಾಲಯಕ್ಕೆ ಬಂದು ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಿ.
ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋದು.
ಸೊ ಅದ್ರ ಅದ್ರ ಮುಖಾಂತರ ಬೇರೆ ಪುಸ್ತಕಗಳನ್ನು ಕೂಡ ಓದೋ ಹವ್ಯಾಸಗಳನ್ನ ಬೆಳೆಸ್ಕೊಳ್ಳಿ ಅನ್ನೋ ಉದ್ದೇಶದಿಂದ ತಿಂಗಳಿಗೊಂದು ಪುಸ್ತಕ ಪರಿಚಯ ಮಾಡಿದ್ವಿ. ಈಗಾಗಲೇ ನೂರ ಎಂಬತ್ಮೂರನೇ ತಿಂಗಳಿನ ಆ, ಪುಸ್ತಕ ಪರಿಚಯ ನಡೀತಾ ಇದೆ.
ತಿಂಗಳು ಬೇಡದು.
ಆ, ಅಂದ್ರೆ ಮೋರ್ ದನ್ ಹತ್ತು ವರ್ಷಗಳಿಗಿಂತ ಜಾಸ್ತಿ ಆಗೋಯ್ತು ನಿರಂತರವಾಗಿ. ಸೊ ಯಾವ ತಿಂಗಳು ಕೂಡ ನಿಂತಿಲ್ಲ.
ಖಂಡಿತ
ಸೊ ಆ ರೀತಿ ನೂರ ಎಂಬತ್ಮೂರು ಸಂಪನ್ಮೂಲ ವ್ಯಕ್ತಿಗಳು, ನೂರ ಎಂಬತ್ಮೂರು ಪುಸ್ತಕಗಳು ಎಲ್ಲ ಜನಗಳು ಕೂಡ ತಲುಪಿದೆ, ಎಲ್ಲ ತಿಳ್ಕೊಂಡು ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದಾರೆ.
ನಿಂತಿಲ್ಲ. ಕಾರ್ಯ ಕಾರ್ಯಕ್ರಮ
ಹಾಗಾಗಿ ಗ್ರಂಥಾಲಯಕ್ಕೆ ಬರುವವರ ಸಂಖ್ಯೆನೂ ಕೂಡ ಜಾಸ್ತಿ ಆಗ್ತಾ ಇದೆ. ಈಗ ಆಲ್ರೆಡಿ ನಾನ್ನೂರಕ್ಕೂ ಹೆಚ್ಚು ಸದಸ್ಯರಿದ್ದಾರೆ ನಮ್ಮ ಗ್ರಂಥಾಲಯದಲ್ಲಿ, ರೆಗ್ಯುಲರ್ ಆಗಿ ಓದುವಂಥವ್ರು. ಸೊ ಹಾಗಾಗಿ ಈ ನಮ್ಮ ಗ್ರಂಥಾಲಯ ಸಾರ್ವಜನಿಕವಾಗಿ ತುಂಬ ಉಪಯುಕ್ತವಾಗಿದೆ. ನಮ್ಮ ಗ್ರಂಥಾಲಯದ ವಿಶೇಷ ಏನು ಅಂದರೆ ಓಪನ್ ಟೈಮಿಂಗ್ಸು, ಅವ್ರು ಯಾವಾಗ ಬೇಕಾದ್ರೂ ಬರ್ಬೋದು. ಸೊ ಎನಿ ಟೈಮಿಂಗ್ಸ್ ಬರ್ಬೋದು, ಬಂದು ಪುಸ್ತಕವನ್ನು ತಗೊಂಡೋಗಿ ಓದ್ಬಿಟ್ಟು ವಾಪಸ್ ತಂದ್ಕೊಳ್ಬೋದು.
ಓಕೆ,
ಹಾಗಾಗಿ ಎಲ್ಲ ಎಲ್ಲ ಜನಗಳಿಗೂ ಆಯಾ ಸಮಯಕ್ಕೆ ತಕ್ಕಂತೆ ಬಂದು ಅವರಿಗೆ ಬೇಕಾದಾಗ ಬೇಕಾದ ಟೈಮಲ್ಲಿ ಬೇಕಾದಂಥ ಪುಸ್ತಕಗಳು ಇಲ್ಲಿ ದೊರೆಯೋ ರೀತಿ ವ್ಯವಸ್ಥೆ ಮಾಡಲಾಗಿದೆ.
ಸಿಗುತ್ತೆ ಅಂತ
ಹಾಗಾಗಿ ಬರುವವರ ಸಂಖ್ಯೆ ಜಾಸ್ತಿ ಆಗಿ ಓದುವವರ ಸಂಖ್ಯೆಯೂ ಕೂಡ ಜಾಸ್ತಿ ಆಗ್ತಾ ಇದೆ.
ಜಾಸ್ತಿ ಆಗ್ತಾ ಇದೆ, ನಿಮ್ಮ ಆಸೆ ನೆರವೇರ್ತಾ ಇದೆ.
ಹ್ಮ್
ಆಗ್ಲಿ ಸರ್, ಈಗ ನಿಮ್ಮ ಹಿನ್ನೆಲೆ ಕೇಳೋಣ. ಈಗ ನಿಮ್ಗೆ ಈ ಒಂದು ಪುಸ್ತಕದ ಹಾಬಿ ಬಂದಿದೆ ಹೆಂಗೆ? ನೀವೇನಾದ್ರು ಮೊದ್ಲೇನಾದ್ರು ವರ್ಕ್ ಮಾಡ್ತಿದ್ರಾ ಏನು, ಈಗೇನ್ ಮಾಡ್ತಾ ಇದ್ದೀರಿ?
ಹೌದು ಸರ್.
ಈ ಪುಸ್ತಕದ ಕುರಿತು ಹೆಂಗೆ ಸಂಗ್ರಹ ಮಾಡ್ಬೇಕಂತ ಮನ್ಸು ಬಂತು, ಸ್ವಲ್ಪ ತಿಳಿಸ್ಕೊಡ್ಬೋದಾ?
ಹಾಂ ಹಾಂ ಓ ಖಂಡಿತ ಸರ್.
ಹಾ,
ತುರುವೇಕೆರೆಯಲ್ಲಿ ನಾನು ಪದವಿ ಪೂರ್ವ ಪಾಲ ಕಾಲೇಜನ್ನು ಓದಿದ್ದು ತುರುವೇಕೆರೆಯಲ್ಲೇ.
ಓಕೆ
ಅದಾದ ನಂತರ ಡಿಗ್ರಿ ಕಾಲೇಜು ಕಲ್ಪತರು ಕಾಲೇಜು ತಿಪಟೂರಿನಲ್ಲಿ ಓದಿದ್ದು. ಡಿಗ್ರಿ ಆದಮೇಲೆ ಅರಸೀಕೆರೆಯಲ್ಲಿ ಬಿ ಎಡ್ ಕಾಲೇಜು, ಅಲ್ಲಿ ಬಿ ಎಡ್ ಅಂತ ಮಾಡಿದೆ. ಆ ತಕ್ಷಣ ನಾನು ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ಗೆ ಎಕ್ಸಾಮ್ ತಗೊಂಡಿದ್ದೆ, R R B.
Okay
So ಅಲ್ಲಿ ಮೊದಲನೇ ಅಟೆಂಪ್ಟಲ್ಲೇ ಪಾಸ್ ಆಗೋಯ್ತು ಆಲ್ ಇಂಡಿಯಾ ಲೆವೆಲ್ನಲ್ಲಿ.
ಓಕೆ ಓಕೆ
ಸೊ ಹಾಗಾಗಿ ಶಿಕ್ಷಣವನ್ನು ಅಲ್ಲಿಗೆ ಮೊಟಕು ಮಾಡಿ ಬಿ ಎಡ್ ಮುಗಿಸಿ ನಂತರ ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಹೋಗಿ ಅಲ್ಲಿ ರೈಲ್ವೆ ನಿಲ್ದಾಣಾಧಿಕಾರಿಯಾಗಿ ಸರ್ವಿ ಸೇವೆ ಮಾಡ್ತಾ ಬಂದೆ.
ಮಾಡಿ.
ಸೊ ಮೂವತ್ತು ವರ್ಷ ಆದ ನಂತರ ವಾಲಂಟಿಯರ್ ರಿಟೈರ್ಮೆಂಟ್ ತಗೊಂಡು ಮತ್ತೆ ಓದನ್ನ ಕಂಟಿನ್ಯೂ ಮಾಡಿದೆ.
ಅದೇ ಈಗ ನಿಮ್ ನಾವು ನೀವು ನೋಡ್ದಂಗೆ ಅಂದ್ರೆ ನೀವು ಒಂದೇ ಅಟೆಂಪ್ಟ್ ಅಲ್ಲಿ ಎಕ್ಸಾಮ್ ಪಾಸ್ ಮಾಡಿದ್ರೆ ನಿಮ್ಗೆ ಓದಿನ ತುಡಿತ ಇತ್ತು.
ಹಾಂ
ಚಿಕ್ಕೂರಿಂದ ನಿಮ್ಗೆ ಓದ್ಬೇಕನ್ನೋದು ಬಹಳ ಆಸೆ ಇತ್ತು.
ಹೌದು ಹೌದು ಹೌದು.
ಪುಸ್ತಕ ಓದ್ತಾ ಇದ್ರೆ ಅಲ್ಲಿ ಕೆಲ್ಸದ ಒತ್ತಡ, ಅದರಿಂದ ಜಾಸ್ತಿ ಕೊಡ್ಸಕ್ಕಾಗಲ್ಲ. ಆಮೇಲೆ ತಿರ್ಗಾನೇ ತೊಡಸ್ಕೊಂಡ್ರೆ.
ಈಗ
ರಿಟೈರ್ಡ್ ಆಗಿ ಎಷ್ಟು ವರ್ಷ ಆಯ್ತು? ಈ ಒಂದು ಲೈಬ್ರರಿನ ಯಾವಾಗ್ಲಿಂದ ಸ್ಟಾರ್ಟ್ ಮಾಡಿದ್ರೆ, ಹೆಂಗ್ ಸಂಗ್ರಹ ಸ್ಟಾರ್ಟ್ ಮಾಡಿದ್ರೆ ಸ್ವಲ್ಪ ತಿಳ್ಸ್ಕೊಡ್ಬೋದಾ?
ಇದು ಎರಡ್ ಸಾವಿರದ ಒಂಬತ್ತರಲ್ಲಿ ಗ್ರಂಥಾಲಯನ
ಓಕೆ, ಹಾ, ನಿಮ್ ಮೊದ್ಲೇ ನಿಮ್ಮ ಹತ್ರ ಬುಕ್ ಇರ್ತಾ, ಅವನಿಂದ ಸ್ಟಾರ್ಟ್ ಮಾಡಿದ್ರ ಅಲ್ಲಿ ಯಾವ ತರ ಸ್ಟಾರ್ಟ್ ಮಾಡಿದ್ರ?
ಹಾಂ ಹಾಂ ಸೊ ಮೊದಲಿನಲ್ಲೂ ಪುಸ್ತಕಗಳನ್ನ ಕೊಂಡ್ಕೊಳ್ಳೋ ಅಭ್ಯಾಸ ಇತ್ತು, ಓದೋ ಅಭ್ಯಾಸನೂ ಇತ್ತು.
ಓಕೆ,
ಹಾಗಾಗಿ ಪುಸ್ತಕಗಳನ್ನ ಒಂದ್ ಕಡೆ ಶೇಖರಣೆ ಮಾಡಿ ಗ್ರಂಥಾಲಯನ ಮಾಡಬೇಕು ಅನ್ನೋದು ಮುಂಚೆನೇ ಒಂದು ಐಡಿಯಾ ಇತ್ತು.
ಓಕೆ,
ಸೊ ಸರ್ವಿಸಲ್ಲಿ ಇದ್ದಾಗಲೇ ಇತ್ತು.
ಖಂಡಿತ. ಓಕೆ,
ಅದಕ್ಕೋಸ್ಕರವಾಗಿ ಮೂವತ್ತು ವರ್ಷ ಸರ್ವಿಸ್ ಆದ್ಮೇಲೆ ವಾಲಂಟಿಯರ್ ರಿಟೈರ್ಮೆಂಟ್ ತಗೊಂಡೆ.
ಓ
ವಾಲಂಟಿಯರ್ ರಿಟೈರ್ಮೆಂಟ್ ತಗೊಂಡು ಫಸ್ಟ್ ನಾನು ಮಾಡಿದ ಕೆಲಸ ಏನು ಅಂದರೆ ಓದೋದು ಕಂಟಿನ್ಯೂ ಮಾಡಿದೆ.
Okay okay
So M A in journalism ಅದನ್ನ ಮಾಡಿದೆ. ಅದಾದ ನಂತರ ಲೈಬ್ರರಿ ಜ್ಞಾನಕ್ಕೋಸ್ಕರವಾಗಿ ರಿಟೈರ್ಡ್ ಆದಮೇಲೆ ಎಮ್ ಎ ಇನ್ ಜರ್ನಲಿಸಮಲ್ಲಿ ಕರ್ನಾಟಕ ಯೂನಿವರ್ಸಿಟಿ ಮೈಸೂರಿನಲ್ಲಿ.
ರಿಟೈರ್ಡ್ ಆದ್ಮೇಲೆ ಎಮ್ ಎ ಇನ್ ಜರ್ನಲಿಸಮ್ ಮಾಡಿದ್ರೆ ಎಲ್ಲಿ, ಯಾವ ಯೂನಿವರ್ಸಿಟಿಲಿ ಸರ್? ಕೆ ಎಸ್ ಒ ನಲ್ಲಿ.
ಸೊ ಅದಾದಮೇಲೆ ಲೈಬ್ರರಿ ಜ್ಞಾನಕ್ಕೋಸ್ಕರವಾಗಿ ಮತ್ತೆ B library science B L I S C so ಅದನ್ನು ಕೂಡ ಮಾಡಿಕೊಂಡೆ.
Okay okay correct. Okay sir, okay,
so ಅದಾದ ನಂತರ ಲೈಬ್ರರಿನಲ್ಲಿ ಮತ್ತಷ್ಟು ಹೆಚ್ಚು ಪುಸ್ತಕಗಳನ್ನ ತಂದು ಅದನ್ನ ಕ್ಲಾಸಿಫಿಕೇಶನ್ ಮಾಡಿ ಸೊ ಇದಕ್ಕೆ ಸಾಧ್ಯವಾಯಿತು. ಹಾಗಾಗಿ ಎಲ್ಲ ರೀತಿ ಪುಸ್ತಕಗಳು ಇದೆ. ಪುಸ್ತಕಗಳನ್ನ ಕೊಂಡ್ಕೊತೀನಿ, ಕೆಲವರು ಪುಸ್ತಕಗಳನ್ನ ಡೊನೇಟ್ ಮಾಡ್ತಾ ಇದ್ದಾರೆ. ಸೊ ತುಂಬ ಜನ ಪುಸ್ತಕಗಳನ್ನ ಕೂಡ ಡೊನೇಟ್ ಮಾಡ್ತಾ ಇದ್ದಾರೆ.
ಖಂಡಿತ
ಅದನ್ನು ಕೂಡ ಸಂಗ್ರಹ ಮಾಡಿ ಒಂದು ವ್ಯವಸ್ಥಿತವಾಗಿ ವರ್ಗೀಕರಣ ಮಾಡಿ ಮಾಡಲಾಗಿದೆ, ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ. ಖಂಡಿತ ಸರ್. ಈಗ ನಮ್ಮ ಎಸ್ ಎಲ್ ಭೈರಪ್ಪ ಅವ್ರ ಬಿತ್ತಿಲ ಒಂದು ಹೇಳ್ತಾರೆ ಅವ್ರ ಆತ್ಮಚರಿತ್ರೆಯಲ್ಲಿ, ಒಬ್ಬ ಬರಹಗಾರಗಂತ ಹೆಚ್ಚಾಗಿ ಒಬ್ಬ ಲೈಬ್ರರಿ ಗ್ರಂಥ ಭಂಡಾರಿ ವ್ಯಾಲ್ಯೂ ಜಾಸ್ತಿ ಅಂತ. ಯಾಕಂದ್ರೆ ಗ್ರಂಥ ಭಂಡಾರಿ ಓದುಗರಿಗೆ ಏನೇನ್ ಬೇಕು ಎಲ್ಲಾನು ಕೊಡ್ತಾನೆ, ಒದಗಿಸ್ಕೊಡ್ತಾರೆ, ಅವ್ರದ್ದು ಮೌಲ್ಯ ಜಾಸ್ತಿ ಅಂತ ಹೇಳ್ತಾರೆ. ಆ ಕೆಲಸ ನೀವು ಮಾಡ್ತಾ ಇದಾರೆ ಅಂತ ಅನ್ಸುತ್ತೆ.
ಕರೆಕ್ಟ್ ಹೌದು ಸರಿ ಸರಿ
ಅವರು ಎಸ್ ಎಲ್ ಭೈರಪ್ಪ ಇಲ್ಲೇ ಅವ್ರ ಈ ಭಾಗದವ್ರೇನೆ, ಅವ್ರ ಮಾತು ನಿಮ್ ಮುಖಾಂತರ ನಿಜ ಅನಿಸ್ತಾ ಇದೆ.
ಹೌದು ಹೌದು
ಈಗ ನೀವ್ ಹೇಳ್ತಾ ಇದ್ರೆ ಮಕ್ಕಳಿಂದ ಹಿಡಿದು ಪಿ ಎಚ್ ಡಿ ಮಾಡಂಗ ಅವ್ರೆ, ಸ್ವಲ್ಪ ಹಿಂಗೆ ನೀವು ಒಂಚೂರು ತೋರ್ಸ್ಕೊಳ್ಬೋದಾ ಸರ್? ಹಿಂಗೆ ನಿಮ್ಮ ಬರ್ದಾರ ಇಲ್ಲೇ ಕಾಣ್ತಾ ಇದೆ, ವಿಶ್ವಕೋಶಗಳು ಕಾಣ್ತಾ ಇದೆ ಈಗ ನೋಡಿ.
ಹಾಂ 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 ಖಂಡಿತ ಸರ್. ಹೌದೌದು, ಇಲ್ಲಿ ವಿಶ್ವಕೋಶ ಇದೆ, ಇದು ಎಲ್ಲ ಸೀರೀಸು ಇದೆ, ರೆಫರೆನ್ಸ್ ಬುಕ್ಸ್ ಇವೆಲ್ಲವೇ.
ಹಾ ಹಾ ವಿಶ್ವಕೋಶಗಳೆಲ್ಲ ಸೀರೀಸ್ ಇದೆ. ಹಾ ಓಕೆ ಸರಿ,
ಆಮೇಲೆ ಇದು ಸಮಗ್ರ ಸಾಹಿತ್ಯ, ಒಬ್ಬ ಲೇಖಕರ ಪೂರ್ತಿ ಏನೇನು ಬರೆದಿದ್ದಾರೆ ಅದಷ್ಟು ಪೂರ್ತಿ ಸಮಗ್ರ ಸಾಹಿತ್ಯ.
ಓಕೆ ಹಾ ಓಕೆ
ಹಾಗೆ ಅಲ್ಲಿಂದ ಮುಂದಕ್ಕೆ ಬಂದ್ರೆ ಅಂದರೆ ಜನರಲ್ ನಾಲೆಡ್ಜು, ಮಕ್ಕಳಿಗೋಸ್ಕರ ಜನರಲ್ ನಾಲೆಡ್ಜು, ಆಮೇಲೆ ವಿಜ್ಞಾನಕ್ಕೆ ಸಂಬಂಧಪಟ್ಟಿದ್ದು, ಆಮೇಲೆ ಕಂಪ್ಯೂಟರ್ಗೆ ಸಂಬಂಧಪಟ್ಟಿದ್ದು, ಕಥಾ ಸ ಮಕ್ಕಳಿಗೆ ಕಥಾ ಸಂಕಲನಗಳು, ಸೊ ಎಲ್ಲ ಇದೆ.
ಹಾ ಇವತ್ತು ಕರೆಕ್ಟ್ ಕಂಪ್ಯೂಟ್ರು ಖಂಡಿತ. ಹಾ
ಅಲ್ಲಿಂದ ಮುಂದಕ್ಕೆ ಬಂದರೆ ಇಲ್ಲಿ ಶರಣ ಸಾಹಿತ್ಯಕ್ಕೆ ಸಂಬಂಧಪಟ್ಟಿದ್ದು, ಸಾಹಿತ್ಯದ ದಾಸ ಸಾಹಿತ್ಯಗಳು, ಶರಣ ಸಾಹಿತ್ಯಕ್ಕೆ ಅದಕ್ಕೆ ಸಂಬಂಧಪಟ್ಟಿದ್ದ ಪುಸ್ತಕಗಳೆಲ್ಲ ಇದೆ.
ಓಕೆ ಓಕೆ ನಿಜ,
ಆಮೇಲೆ ಸಿನಿಮಾಕ್ಕೆ ಸಂಬಂಧಪಟ್ಟಿದ್ದ ಇತಿಹಾಸ ಅದು ಕೂಡ ಇಲ್ಲಿದೆ.
ಕರೆಕ್ಟ್.
ಸೊ ಅದಾದ ನಂತರ ಮಕ್ಕಳಿಗೆ
ಓಕೆ, ಇದು ನೋಡಿ ಎಲ್ಲ ವ್ಯಾಲ್ಯೂಮ್ಗಳಿದೆ ನೋಡಿ. ಈಗ ತರ ಯಾವ ತರ ಎಲ್ಲ ಪರಿಪೂರ್ಣವಾಗಿ ಸಾಹಿತ್ಯ ವಚನ ಸಾಹಿತ್ಯಗಳು ಕೂಡ ವ್ಯಾಲ್ಯೂಮ್ ಇದೆ.
ವಾಲ್ಯೂಮ್ ಪರಿಪೂರ್ಣವಾಗಿ
ರೇರ್ ಬುಕ್ಗಳು ಎಲ್ಲರೂ ಸಿಗಲ್ಲ, ಆ ತರದಲ್ಲಿ ನಿಮ್ಮ ಹತ್ರ ಸಿಗ್ತಾ ಇದೆ.
ಹೌದು ಹಾಗೆ ಸಂಗ್ರಹ ಆಗ್ತಾ ಇದೆ.
ಓಕೆ ನೋಡಿ, ಇಲ್ಲೂ ಭೈರಪ್ಪನವ್ರದ್ದು ಯಾವ್ದೋ ಸ್ವಪ್ನ ಇದು ಸೀರೀಸೇ ಇದೆ.
ಆಮೇಲೆ ಭೈರಪ್ಪನ ಇದು ಸಮಗ್ರ ಸಾಹಿತ್ಯ ಇದೆ.
ಆಗ್ಲಿ
ಇವೆಲ್ಲ ಪೂರ್ತಿ ಇಂಜಿನಿಯರಿಂಗು ಮತ್ತು ಮೆಡಿಕಲ್ಗೆ, ಆಮೇಲೆ ವಿಜ್ಞಾನಕ್ಕೆ ಸಂಬಂಧಪಟ್ಟಿದ್ದು ಟೋಟಲ್ ಇವೆಲ್ಲ ಪೂರ್ತಿ ವಿಜ್ಞಾನಕ್ಕೆ ಸಂಬಂಧಪಟ್ಟಿದ್ದು.
ಮೆಡಿಕಲ್ ನಿಜ ನಿಜ. ಓಕೆ ಓಕೆ
ಆಮೇಲೆ ನಮ್ಮ ತುರುವೇಕೆರೆಯಲ್ಲಿ ತುಮಕೂರು ಜಿಲ್ಲೆಯಲ್ಲೇ ಬರಹಗಾರ ಇದ್ದಾರಲ್ಲ, ಅವ್ರು ಬರೆದಿರುವಂಥ ಪುಸ್ತಕಗಳಲ್ಲಿ ಸಂಗ್ರಹ ಇದೆ ತುರುವೇಕೆರೆ.
ಓಕೆ ಖಂಡಿತ ಸರ್. ಈಗ ಇಲ್ಲಿ ನಾವು ನೋಡ್ತಾ ಇದೀನಿ, ನಿಮ್ಗೆ ಒಂದು ಯಾವ್ದೋ ರೀಜನಲ್ ಕನ್ಸರ್ವೇಟಿವ್ ಲ್ಯಾಬೊರೇಟರಿ ಇಂದ ಏನೋ ಒಂದು ಅವಾರ್ಡ್ ಇದು ಮಾಡಿದ್ದಾರೆ, ಒಂದ್ ಸ್ವಲ್ಪ ನೆನ್ಕೊಳ್ಬೋದಾ?
ಹೌದೌದು ಹಾ ಹೌದೌದು.
Regional museum of natural history at Mysuru, ಏನ್ ಸರ್ ಇದು?
ಹಾ ಅದೇನು ಅಂತಂದ್ರೆ ಮ್ಯೂಸಿಯಂ ನ್ಯಾಚುರಲ್ ಹಿಸ್ಟರಿ ಮೈಸೂರು ಅಂದ್ರೆ ಇಲ್ಲಿ ಪುಸ್ತಕಗಳನ್ನ ಯಾವ ರೀತಿ ನಾವು ಪ್ರಿಸರ್ವ್ ಮಾಡಬೇಕು, ಅದು ವೈಟ್ ಅಂಟು ಬಂದು ಹಾಳಾಗಿ ಹೋಗುತ್ತಲ್ಲ ತುಂಬ ವರ್ಷ ಆದ್ಮೇಲೆ, ಆ ಥರ ಪುಸ್ತಕಗಳನ್ನ ಲೈಬ್ರರಿನ ಯಾವ ರೀತಿ ಮೇಂಟೈನ್ ಮಾಡಬೇಕು, ಕೀಟಗಳನ್ನ ಹೇಗೆ ಅದನ್ನ ರಕ್ಷಣೆ ಪಡಿಬೇಕು ಅನ್ನೋ ಒಂದು ಟ್ರೈನಿಂಗ್ ಕೋರ್ಸ್ ಇದೆ ಮೈಸೂರಿನಲ್ಲಿ.
ಹಾ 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 ಖಂಡಿತ ಕರೆಕ್ಟ್ ಕರೆಕ್ಟ್ ಓಕೆ ಬಹಳ ಸಂತೋಷ.
ಸೊ ಅದನ್ನು ಕೂಡ ನಾನು ಮಾಡ್ಕೊಂಡಿದ್ದೀನಿ ಮಾಡ್ಕೊ
ಈಗ ನನ್ಗೆ ಅನ್ನಿಸ್ತಾ ಇದೆ, ಯಾಕಂದ್ರೆ ಲೈಬ್ರರಿ ಮಾಡೋದು ಸುಲಭ ಅಲ್ಲ, ಅದನ್ನ ನಿರ್ವಹಣೆ ಮಾಡೋದಿದೆಯಲ್ಲ, ಒಂದು ವಿಂಗಡಣೆ ಮಾಡಿ ಅದು ಅದು ಬಹಳ ಶಿಸ್ತಿನ ಕೆಲಸ.
ಅದು ಭಾಳ ಹೌದು ಹೌದು
ಆ ಒಂದು ಅಚ್ಚುಕಟ್ಟುತನ ಕಾಣ್ತಾ ಇದೆ ಖಂಡಿತ. ಇಲ್ಲಿ ನಮ್ ಭೈರಪ್ಪನವ್ರ ಬಗ್ಗೆ ಮಾತಾಡ್ತಾ ಇದ್ದೋ, ಅವ್ರದ್ದು ಎಲ್ಲಾ ಬುಕ್ಗಳು ನೋಡಿ ಆ ಕಾಲದಿಂದನೂ, ಆ ಈಗ ಹೊಸ ಎಡಿಷನ್ ಬಂದಿರ್ಬೋದು, ಬಟ್ ಆ ಕಾಲದಲ್ಲೇ ನಾನು ಇಲ್ಲಿ ತೆಗೆದು ನೋಡಿದ್ರೆ ಹೆಚ್ಚು ಕಡಿಮೆ ಇದು ಆ ಸುಮ್ನೆ ನಾನ್ ನಿಮ್ ಜನಗಳಿಗೆ ಆ ಏನ್ ಹೆಚ್ಚು ಕಡಿಮೆ ಇದಾಗಲೇ ನಲ್ವತ್ತು ವರ್ಷದ ಮೇಲೆ ಆಗಿದೆ ಅಂತ ಅನ್ನಿಸ್ತಾ ಐತೆ ಇದು.
ಇದು ಭೈರಪ್ಪನವ್ರದ್ದು ಹೌದು ಅಲ್ಲ ಏನು ಹಾಂ ಹೌದೌದು ಮೊದಲನೇ ಎಡಿಷನ್ ಇರ್ಬೋದು.
ಆ ಮೊದಲನೇ ಎಡಿಷನ್ ಹೆಚ್ಚು ಕಡಿಮೆ ಒಂದು ನಲ್ವತ್ತು ವರ್ಷದ ಹಿಂದೆ ಆಗಿರೋ ಬುಕ್ಗಳು. ವೀಕ್ಷಕರು ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಭೈರಪ್ಪನವ್ರು ಅಂದ್ರೆ ಫೇಮಸ್ ನಮ್ಮ ಕರ್ನಾಟಕದಲ್ಲಿ. ನೈನ್ಟೀನ್ ಸೆವೆಂಟಿ ಒನ್, ಇದು ನೈನ್ಟೀನ್ ಏಯ್ಟಿ ಸೆವೆನ್ ಆ ಟೈಮ್ ಒಂದು ಬುಕ್ಗಳು ಕೂಡ ಇಲ್ಲಿದೆ. ಇತ್ತೀಚೆಗೆಲ್ಲ ರೀಪ್ರಿಂಟ್ ಆಗಿರ್ಬೋದು.
ಇವೆಲ್ಲ ಹೊಸ ಪುಸ್ತಕ ರೀಪ್ರಿಂಟ್ ಆಗಿ ಪುಸ್ತಕಗಳು.
ಆ, ಎಲ್ಲ ಹೊಸ ಪುಸ್ತಕಗಳು, ಹಳೆ ಪುಸ್ತಕಗಳಿದೆ. ಸಾಕ್ಷಿ ಅನ್ನೋದು ಅವ್ರದ್ದೊಂದು ಫೇಮಸ್ ಕಾದಂಬರಿ, ಅದ್ರದ್ದು ಮೊದಲನೇ ಕೃತಿನೇ ಅಂತ ಅನ್ನಿಸ್ತಾ ಇದೆ. ನೈನ್ಟೀನ್ ಏಯ್ಟಿ ಸಿಕ್ಸ್ ಅಂದ್ರೆ ನಾನು ಹೇಳ್ತಾ ಇರೋದು ಇಲ್ಲಿ ರೇರ್ ಕಲೆಕ್ಷನ್.
ಹಾಂ
ಅದಕ್ಕಿಂತ ಮುಂಚೆ ತಬ್ಬಲಿ ಆ, ಅದು ಕೂಡ ಆಗಿದೆ ಸೆವೆಂಟಿ ಟು ಇದರಿಂದ.
ನೀನೆಲ್ಲ ಮಗನೇ. ಹಾಂ
ಆ, ಹಾಗೆ ಎಲ್ಲಾ ಸೀರೀಸ್ಗಳು ಕಾಣ್ ಬರ್ತಾ ಇದೆ ಇಲ್ಲಿ.
ಆ ಭೈರಪ್ಪನವರು ಒಂದು ಮಾತು ಹೇಳ್ತಾರೆ, ಸೊ ಎಷ್ಟು ವರ್ಷ ಆದರೂ ಆ ಕೃತಿಗಳನ್ನ ಓ ಅದನ್ನ ಮತ್ತೆ ಮತ್ತೆ ಓದ್ತಲೇ ಇದ್ದಾರೆ ಅಂದ್ರೆ ಆಗ ಪುಸ್ತಕಗಳಿಗೆ ಮೌಲ್ಯ ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ.
ಆ, ನಮ್ಮ ಹಾ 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 ಖಂಡಿತ. ಅಂದ್ರೆ ಒಳಗಡೆ ಸತ್ವ ಇದ್ರೆ ಮುಂದ್ ನೆಕ್ಸ್ಟ್ ಕಾಲಕ್ಕೂ ಅದು ಸಲ್ಲಿಸ್ಬೇಕು ಅನ್ನಂಗೆ.
ಸತ್ವ ಇದೆ ಸಲ್ಲಿಸೋದಿಲ್ಲ. ಹೌದು ಅದು ಮತ್ತೆ ಅವ್ರು ಹೇಳಿ ಆಗ್ತಾ ಇದೆ.
ಹಾ, ಅದಕ್ಕೆ ಅವರು ರೀಪ್ರಿಂಟ್ ಆಗ್ತಾ ಇದೆ. ಬಹಳ ಸಂತೋಷ. ಈಗ ಗಾಂಧಿ ಹಾ.
ಆಮೇಲೆ ಇಷ್ಟು ವಿವೇಕಾನಂದ ಸರ್, ಪೂರ್ತಿ ಪುಸ್ತಕಗಳು ಅವೆಲ್ಲ ವಿವೇಕಾನಂದ ವಾಲ್ಯೂಮ್ ಪೂರ್ತಿ ಇದೆ ಎಲ್ಲ.
ಹ್ಮ್, ಅವ್ರದ್ದೆಲ್ಲ ವ್ಯಾಲ್ಯೂಮ್ಸ್ ಇದೆ ನಮ್ಮ ಕರೆಕ್ಟ್. ಅವ್ರ ಬಗ್ಗೆ ಸಂಗ್ರಹ ಮತ್ತೆ ಅವ್ರು ಬರ್ದಿರೋದೆಲ್ಲ ಖಂಡಿತ.
ಹೌದು
ಹಾ, ಹಾಗೆ ನೀವು ಇಲ್ಲಿ ಗಾಂಧೀಜಿ ಫೋಟೋ ಇಟ್ಟು ಅವ್ರದ್ದು ಆತ್ಮಕಥೆಯಿಂದ ಎಲ್ಲ ಇದೆ, ಗಾಂಧಿ ಅವ್ರ ಬಗ್ಗೆನೇ ಇದೆ ಅನ್ಸ್ತದೆ ಇದೆ.
ಹಾ ಹೌದು, ಪೂರ್ತಿ ಪೂರ್ತಿ ಅಷ್ಟು ಪುಸ್ತಕಗಳು ಗಾಂಧೀಜಿ ಬಗ್ಗೆ.
ಓಕೆ, ಮತ್ತೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆನೂ ಬಹಳ ಸಂಗ್ರಹ ಮಾಡಿದ್ದಾರೆ.
ಹೌದು
ಆ, ಅವ್ರ ಫೋಟೋನ ಇಟ್ಟಿದ್ದೀರಿ ನೆನಪಾಗಿ, ನಿಜವಾಗ್ಲೂ ಬಹಳ ಖುಷಿ.
ಹೌದು ಹೌದು.
ನೋಡಿ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರಹಗಳು, ಭಾಷಣಗಳು ಮತ್ತೆ ಅವ್ರವ್ರದ್ದು ಎಲ್ಲ ಸಂಪುಟಗಳನ್ನು ಕೂಡ ಇಟ್ಟಿದ್ದಾರೆ.
ಸಮಗ್ರ ಸಮಗ್ರ ಬರಹಗಳು. ಹಾಂ ಎಲ್ಲ ಇದೆ. ಸ- ಕಾನೂನಿಗೆ ಸಂಬಂಧಪಟ್ಟಿದ್ದ ಬುಕ್ಸ್ ಎಲ್ಲ ಇದೆ.
ಕಾನೂನು ಸಂಬಂಧಪಟ್ಟಗಳಿದ್ದು ಕಾನ್ಸ್ಟಿಟ್ಯೂಷನ್ ಪ್ರತಿಯೊಂದು ಇದೆ.
ಹ್ಮ್ ಹೌದು
ಮತ್ತೆ ಎಲ್ಲಾ ಮಕ್ಳುಗಳು ನೀವು ಹೇಳ್ದಂಗೆ ಎಕ್ಸಾಮ್ ತಗೊಳ್ಳೋರ್ಗೆ ಇರುತ್ತೆ, ಎಲ್ಲರಿಗೂ ಅನುಕೂಲ ಮಾಹಿತಿ ಬಗ್ಗೆ ಇದೆ.
ಹಾಂ ಅನುಕೂಲ. ಹೌದು ಹೌದು.
ಹಾ.